ಪರ್ಸನಲ್ ಲಾ ಬೋರ್ಡ್ ಯಾನಿ ಮುಸ್ಲಿಂ ವೈಯಕ್ತಿಕ ಕಾನೂನು ಮಂಡಳಿ ಇವತ್ತು ಒಂದು ಕರೆ ಕೊಟ್ಟಿದೆ ನಮಗೆ. ಇಡೀ ರಾಜ್ಯದ ಮುಸ್ಲಿಮರು ಜುಮಾ ನಮಾಜ್ ನಂತರ ರಸ್ತೆಗಿಳಿದು ಮಾನವ ಸರಪಳಿ ನಿರ್ಮಿಸಿ, ಏನು ಒಕ್ಕೂಟ ಸರ್ಕಾರ, ಕೇಂದ್ರ ಒಕ್ಕೂಟ ಸರ್ಕಾರ ಇದೆ, ಒಂದು ಕರಾಳ ಕಾನೂನು ತಂದಿದೆ, ಅದು ಮುಸಲ್ಮಾನರ ವಿರುದ್ಧವಾಗಿದೆ ಅಂತ ನಾವು ಘಂಟಾಘೋಷವಾಗಿ ಹೇಳ್ತಿದ್ದೀವಿ. ಆದ್ರೆ ಕೇಂದ್ರ ಸರ್ಕಾರ ತನ್ನನ್ನು ತಾನು ಡಿಫೆಂಡ್ ಮಾಡ್ಕೊಳಕ್ ಹೇಳ್ತಿದೆ, ಇದು ನಾವು ಮುಸ್ಲಿಮರ ಪರವಾಗಿ ಈ ಕಾನೂನು ಮಾಡಿದೀವಿ ಅಂತ. ಆದ್ರೆ ನಾವೆಲ್ಲ ಮುಸ್ಲಿಮರು ಹೇಳ್ತಿದೀವಿ ಇದು ನಮ್ಮ ವಿರುದ್ಧವಾಗಿದೆ ಅಂತ. ನಾವು ಅದಕ್ಕೆ ಮೊದಲನೇದಾಗಿ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ ಕೂಗ್ತೀವಿ, ಈ ಕಾನೂನನ್ನ ಕೂಡಲೇ ವಾಪಸ್ ತಗೋಬೇಕು. ಈ ವಕ್ಫ್ ಏನಿದೆ ಅದು ಅಲ್ಲಾಹನ ಆಸ್ತಿ, ಇದು ರಕ್ಷಣೆ ಮಾಡೋರು ಇದು ಮುಸ್ಲಿಮರು. ಇದರ ಯಾವುದೇ ರೀತಿಯ ರಾಜಕೀಯ ತಾರತಮ್ಯವನ್ನು ನಾವು ಮುಸ್ಲಿಂ ಸಮಾಜ ಸಹಿಸಲ್ಲ. ಕೂಡಲೇ ಎಚ್ಚೆತ್ತು ಕೇಂದ್ರ ಸರ್ಕಾರ ಈ ಕಾಯ್ದೆಯನ್ನು ವಾಪಸ್ ಪಡಿಲೇಬೇಕು. ಯಾವಾಗ್ಲೂ ಗಂಟ ಈ ಕಾಯ್ದೆ ವಾಪಸ್ ಪಡೆಯಲ್ಲ, ಆಗ್ಲೂ ಗಂಟ ನಮ್ಮ ಹೋರಾಟ ನಿರಂತರವಾಗಿ ನಡೀತಾನೆ ಇರುತ್ತೆ. ನಮ್ಮ ಮುಸ್ಲಿಂ ವೈಯಕ್ತಿಕ ಕಾನೂನು ಮಂಡಳಿ ಡೈರೆಕ್ಷನ್ ಅಲ್ಲಿ ಇಡೀ ರಾಜ್ಯಾದ್ಯಂತ ಇವತ್ತು ಮಾನವ ಸರಪಳಿ ನಿರ್ಮಾಣ ಆಗಿದೆ. ಇದು ಮುಂದೆ ಇನ್ನೂ ಉಗ್ರ ಹೋರಾಟಕ್ಕೆ ತಿರುಗ್ಬೋದು. ಈ ಕೇಂದ್ರ ಸರ್ಕಾರ ಪ್ರತಿ ದಿನ ಪ್ರತಿ ವರ್ಷ ಯಾವಾಗ್ಲಿಂದ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಈ ಮೋದಿ ಆಡಳಿತ ಜಾರಿಗೆ ಬಂದಿದೆ, ಅವತ್ತಿನಿಂದ ಕೂಡ ಮುಸ್ಲಿಂ ವಿರೋಧಿ ನೀತಿಯನ್ನ ಅನುಸರಿಸಿಕೊಂಡು ನಮ್ಮ ದೇಶದ ಮುಸಲ್ಮಾನರಿಗೆ, ಅಲ್ಪಸಂಖ್ಯಾತರಿಗೆ, ಹಿಂದುಳಿದ ವರ್ಗದವರಿಗೆ ನಿರಂತರವಾಗಿ ಕಿರುಕುಳ ನೀಡುವಂತ ಕಾನೂನನ್ನು ಜಾರಿಗೆ ತರ್ತಾನೆ ಇದೆ. ನಾವ್ಯಾರು ಕೇಳಿತಿಲ್ಲ ವಕ್ಫಲ್ಲಿ ತಿದ್ದುಪಡಿ ಬೇಕು ಅಂತ. ಇವರು ಅರ್ಧ ರಾತ್ರಿಲಿ ಎದ್ದಿ ಕಾನೂನನ್ನ ಬಿಲ್ನ ಪಾಸ್ ಮಾಡ್ತಾರೆ ಅಂದ್ರೆ ಈ ಮುಸಲ್ಮಾನರ ವಿರೋಧಿ ಅನ್ನೋದು ಘಂಟಾಘೋಷವಾಗಿ ನಾವು ಹೇಳ್ತೀವಿ. ಇದು ಇದು ಒಂದು ಮೊದಲನೇದಲ್ಲ. ಎನ್ ಆರ್ ಸಿ ಆಗಿರ್ಬೋದು, ಸಿ ಎ ಆಗಿರ್ಬೋದು, ಹಿಜಾಬ್ ಆಗಿರ್ಬೋದು, ಹಲಾಲ್ ಆಗಿರ್ಬೋದು, ಆಜಾನ್ ಆಗಿರ್ಬೋದು, ಟ್ರಿಪಲ್ ತಲಾಖ್ ಆಗಿರ್ಬೋದು, ಅಥವಾ ಇನ್ನೇನು ಯು ಸಿ ಸಿ ಅಂತ ಒಂದು ಮಾಡ್ತಿದ್ದಾರೆ ಕಾನೂನು, ಇದರ ವಿರುದ್ಧ ನಮ್ಮ ಮುಸ್ಲಿಂ ಜನಾಂಗ ಎಚ್ಚೆತ್ಕೊಂಡಿದೆ. ನಿಮ್ಮ ಈ ಆಟ ಮುಂದಿನ ದಿನಗಳಲ್ಲಿ ನಡೆಯಲ್ಲ. ಕೂಡಲೇ ಬಿಲ್ಲನ್ನು, ಈ ಕಾಯ್ದೆಯನ್ನು ವಾಪಸ್ ಪಡಿಬೇಕು. ಈ ಕಾಯ್ದೆ ಸುಪ್ರೀಂ ಕೋರ್ಟ್ ಅಲ್ಲಿದೆ, ಸುಪ್ರೀಂ ಕೋರ್ಟ್ ಸ್ಟೇ ಅಲ್ಲಿದೆ. ಕೂಡಲೇ ಕೇಂದ್ರ ಸರ್ಕಾರ ಈ ಕಾಯ್ದೆಯನ್ನು ವಾಪಸ್ ಪಡೆದೇ ಹೋದ್ರೆ ಈ ದೇಶಾದ್ಯಂತ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟಕ್ಕೆ ಈ ಸಮುದಾಯ ಮತ್ತೆ ಹಿಂದುಳಿದ ಸಮುದಾಯ ರೆಡಿಯಾಗಿದೆ. ಕೂಡಲೇ ಕೇಂದ್ರ ಸರ್ಕಾರಕ್ಕೆ ನಾವು ಈ ಪ್ರತಿಭಟನೆಯ ಮುಖಾಂತರ, ಮಾನವ ಸರಪಳಿ ಪ್ರತಿಭಟನೆ ಮುಖಾಂತರ ಒತ್ತಾಯಿಸಿದೀವಿ. ಕೂಡಲೇ ಕಾನೂನನ್ನ ವಾಪಸ್ ಪಡಿಬೇಕು. ಜೈ ಹಿಂದ್. ಈ ನಮ್ಮ ಇವತ್ತು ಏನು ನಾವು ಮಂಡ್ಯ ಜಿಲ್ಲೆಯ ಕೆ.ಆರ್.ಪೇಟೆಯಲ್ಲಿ ಈ ಪ್ರತಿಭಟನೆ ಮಾಡಿದ್ದೀವಿ, ಇದು ಮುಂದಿನ ಪೂರ್ತಿ ಕರ್ನಾಟಕ ರಾಜ್ಯಾದ್ಯಂತ ಇವತ್ತು ಪ್ರತಿಭಟನೆ ಆಗಿದೆ. ಇದೇ ತರ ಇವರು ಏನೋ ವಾಪಸ್ ಪಡೆದೇ ಹೋದ್ರೆ ಮುಂದಿನ ದಿನಗಳಲ್ಲಿ ಈ ಹೋರಾಟ ಹಳ್ಳಿ ಹಳ್ಳಿಗಳಲ್ಲಿ ಹಬ್ಬ ಹಬ್ಬುವಂತ ಚಾನ್ಸಸ್ ಇದೆ. ಅದಕ್ಕೋಸ್ಕರ ಕೇಂದ್ರ ಸರ್ಕಾರಕ್ಕೆ ನಾವು ಮನವಿ ಮಾಡ್ತಿದ್ದೀವಿ, ಕೂಡಲೇ ಕಾನೂನನ್ನ ವಾಪಸ್ ಪಡಿಬೇಕು. ವಾಪಸ್ ಪಡೆದು ಏನು ಯಥಾಸ್ಥಿತಿಯನ್ನ ವಕ್ಫಲ್ಲಿ ಇತ್ತು ಅದನ್ನ ಕಾಪಾಡಬೇಕು ಅಂತ ನಾವು ಮನವಿ ಮಾಡ್ತೀವಿ.